Hello hi friends, welcome back to SouthGirl Radhika YouTube channel. So ಮನ್ಯಾಗ ರೈಸ್ ಅದು ಇತ್ತಪ್ಪ ಅಂತಂದ್ರೆ ಸೊ ಇನ್ಸ್ಟಂಟಾಗಿ ಒಂದು ರೈಸ್ ಬಾತ್ ಮಾಡೋದು ಹೇಳ್ಕೊಡ್ತೀನಿ. ಇದಂತೂ ಯಾವ ಫ್ರೈಡ್ ರೈಸ್ಗೂ ಕಮ್ಮಿ ಇರೋಂಗಿಲ್ಲ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಈಗ ಇಲ್ಲಿ ನಾ ಒಂದು ಕಡಾಯಿ ತೊಗೊಂಡಿನಿ, ಅದಕ್ಕೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿನಿ. ಸೊ ಇದಕ್ಕೆ ನಾವೊಂದು ಸ್ವಲ್ಪ ಕಡ್ಲಿಬ್ಯಾಳಿ ಮತ್ತು ಶೇಂಗಾ ಹಾಕ್ಕೊಳಕತ್ತೀನಿ. ಇದು ಒಂದು ಸ್ವಲ್ಪ ಚೆನ್ನಾಗೆ ಫ್ರೈ ಆಗಾಕ ಬಿಟ್ಬಿಡ್ರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾ ಇಲ್ಲಿ ಗೋಡಂಬಿ ಹಾಕ್ಕೊಳತ್ತೀನಿ, ಅದ್ರ ಜೊತೆಗೆ ಸಾಸ್ವೆ ಜೀರಿಗೆನೂ ಹಾಕ್ಕೊಳಕತ್ತೀನಿ. ಇದನ್ನು ಚಂದಂಗೆ ನಾವು ಕಲರ್ ಬರೋ ಮಟನೂ ಸ್ವಲ್ಪ ಫ್ರೈ ಮಾಡ್ಬೇಕು. ಈ ಶೇಂಗಾ ಆಗಲಿ ಗೋಡಂಬಿ ಆಗಲಿ ಒಂದೊಳ್ಳೆ ಕಲರ್ ಬರೋ ಮಟ ಇದನ್ನು ಫ್ರೈ ಮಾಡ್ತಾ ಇರ್ರಿ. ಸೊ ನೋಡ್ಬೋದು, ಒಂದು ಸ್ವಲ್ಪ ಸೊಟೆ ಮಾಡಿದ್ಮೇಲೆ ಇದ್ರನ್ಯಾಗ ಒಂದು ಈರುಳ್ಳಿ ಮತ್ತು ಉದ್ದಕ್ಕೆ ಹೆಚ್ಕೊಂಡಿರುವಂಥ ಒಂದೇ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನಾನು. ನಿಮಗೆ ಖಾರ ಹೆಂಗೆ ಬೇಕಲ್ಲ ಹಂಗೆ ಹಾಕೋರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳತ್ತೀನಿ. ಟ್ರಸ್ಟ್ ಮೀ, ರೈಸ್ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ, ಭಾಳ ರುಚಿ ಇರ್ತೈತಿ. ನೀವು ಒಂದು ಸರ್ತಿ ತಪ್ಪಲಾರ್ದಂಗೆ ಟ್ರೈ ಮಾಡಿರಿ. ಒಂದು ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿನ ಹಿಂಗೆ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಚಂದ ಕಾಣ್ತೈತಿ ಮತ್ತು ಟೇಸ್ಟು ಚಲೋ ಇರ್ತೈತಿ. ಸೊ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಕ್ಯಾಪ್ಸಿಕಮ್, ದಪ್ಪ ಮೆಣಸಿನ್ಕಾಯಿ ಅಂತ ನಾವೇನು ಹೇಳ್ತೀವಲ್ಲ, ಈ ಥರ ನಾ ಅದನ್ನು ತೊಳೆದ ಉದ್ದುದ್ದಕ್ಕೆ ಹೆಚ್ಕೊಂಡೀನಿ. ಆದಷ್ಟು ಸ್ಲೈಸ್ ಸಣ್ಣ ಮಾಡಿರಿ, ಅಂದ್ರೆ ಕ್ರಂಚಿ ಸಿಗ್ತಾವೆ ಇವು ನಿಮ್ಗೆ ನಾ ಇದು ರೈಸ್ ತಿನ್ಬೇಕಾದ್ರೆ. ಸೊ ಇದನ್ನು ಚಂದಂಗೆ ಸೊಟೆ ಮಾಡ್ಕೋರಿ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮಾಡಿರಿ. ಭಾಳ ಸಣ್ಣಗೆ ಇಟ್ಬಿಟ್ರಿ ಅಂದರೆ ಇದೆಲ್ಲ ಫುಲ್ ಮೆತ್ತಗಾಗ್ತೈತಿ. ಮೆತ್ತಗಾಗಕ್ಕೆ ಕೊಡಬೇಡ್ರಿ, ಕ್ರಂಚಿನೆಸ್ ಮೇಂಟೈನ್ ಮಾಡಿರಿ. ಸೊ ವಿಡಿಯೋ ನೋಡತ್ತಿರೋರು ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ಇದಕ್ಕೆ ನಾನು ಅನ್ನ ಮಾಡಿ ಇಟ್ಕೊಂಡಿದ್ನಿ. ಚೂರು ಅನ್ನ ಉದುರುದ್ರು ಮಾಡ್ಕೋರಿ. ಅದು ಅನ್ನ ಸೇರಿಸ್ಕೊಳಕತ್ತೀನಿ. ನಿಮ್ಮ ಕಡೆ ಅಥವಾ ರಾತ್ರಿದು ಲೆಫ್ಟ್ ಓವರ್ ರೈಸ್ ಯಾವ್ದಾರ ಇತ್ತಂದ್ರೆ ಎಸ್ಯಾಕೆ ಹೋಗಬೇಡ್ರಿ, ಅದರಿಂದನೂ ಮಾಡ್ಕೋರಿ, ಚಲೋನ ಇರ್ತೈತಿ. ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ. ಈಗ ಇದನ್ನೆಲ್ಲ ಹಾಕ್ಕೊಂಡು ಚಂದಂಗೆ ಇದನ್ನು ಮಿಕ್ಸ್ ಮಾಡಿರಿ. ಏಕ್ದಮ್ ನಿಧಾನ ನಿಧಾನ ಮಿಕ್ಸ್ ಮಾಡಿರಿ, ಇಲ್ಲಾಂದ್ರೆ ರೈಸ್ ತುಂಡು ತುಂಡು ಆಗಿಬಿಡ್ತೈತಿ. ಯಾವತ್ತೂ ರೈಸ್ ತುಂಡು ಆಗಬಾರ್ದು, ಹಂಗೆ ಮಾಡಿದ್ರನ್ನ ಭಾಳ ಚಂದ ಇರ್ತೈತಿ ಇದು. ಸೊ ಆದಷ್ಟು ಆರಾಮಾಗಿ ಕಲಸ್ರಿ. ಸೊ ನೋಡ್ಬೋದು ಎಷ್ಟು ಚಂದ ಕಲರ್ ಬಂತಲ್ಲ ಇದ್ರದ್ದು. ಈ ಥರ ನಿಧಾನವಾಗಿ ಕಲಿಸ್ತಾ ಹೋಗ್ಬಿಟ್ರೆ ಅಂದ್ರೆ ಮುಗೀತು. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಗಾರ್ನಿಷ್ ಮಾಡ್ಕೊಳತ್ತೀನಿ. ಸೊ ನೋಡಿರಿ, ಪ್ರತಿಯೊಂದು ರೈಸು ಎಷ್ಟು ಉದುರು ಉದುರು ಐತಿ, ಒಂದು ಸ್ವಲ್ಪನೂ ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸಂಗಿಲ್ಲ. ಈಗ ಇದನ್ನು ಫುಲ್ ಗರಂ ಗರಂ ಸರ್ವ್ ಮಾಡಿರಿ. ಟ್ರಸ್ಟ್ ಮೀ, ಜಬರ್ದಸ್ತ್ ಇರ್ತೈತಿ. ಇದ್ರ ಜೊತೆಗೆ ಬೇಕಂದ್ರೆ ಉಪ್ಪಿನಕಾಯ್ದು ಹಚ್ಕೋರಿ ನೀವು, ಇಲ್ಲಾಂದ್ರೆ ಹಂಗೆ ತಿನ್ನಾಕೂ ಭಾಳ ಚಲೋ ಇರ್ತೈತಿ. ಕ್ಯಾಪ್ಸಿಕಮ್ ಇದ್ರೊಳಗೆ ಕ್ರಂಚಿ ಮೇಂಟೈನ್ ಮಾಡಿರ್ತೀವಲ್ಲ, ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ನೋಡ್ಬೋದ ಎಷ್ಟು ಮಸ್ತ್ ರೆಡಿ ಆತಲ್ಲ ನಮ್ದು ಪ್ಲೇಟ್. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಟ್ರಸ್ಟ್ ಮೀ, ಟ್ರೈ ಮಾಡಿರಿ. ನಾ ಇದ್ರೊಳಗೆ ಒಂದು ಸ್ವಲ್ಪ ಸಂಡ್ಗಿ ಮತ್ತು ಈರುಳ್ಳಿ ಹಾಕ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇತ್ತು, ಯಾಕಂದ್ರೆ ಪ್ರತಿಯೊಂದು ರೈಸು ಬಿಡಿ ಬಿಡಿನ ಅದಾವ, ಒಂದು ಸ್ವಲ್ಪನೂ ಒಂದಕ್ಕೊಂದು ಅಂಟ್ಕೊಂಡಿಲ್ಲ. ಮತ್ತು ಯಾವ ಫ್ರೈಡ್ ರೈಸ್ಗೂ ಇದು ಕಮ್ಮಿ ಇಲ್ಲ. ಸೊ ಆರಾಮಾಗಿ ನೀವು ಕ್ವಿಕ್ಕಾಗಿ ಲಂಚ್ ಬಾಕ್ಸ್ಗೂ ಮಾಡ್ಬೋದು ಅಥವಾ ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ಬೋದು.
ಭಾಳ ಚಲೋ ಇರ್ತೈತಿ. ಸೊ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ. ಸೊ ಪ್ಲೀಸ್ ಸಣ್ಣ ಯೂಟ್ಯೂಬರ್ನು ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ಸೊ ನಿಮ್ದು ಸಪೋರ್ಟ್ ಭಾಳ ಅಂದ್ರೆ ಭಾಳ ಮ್ಯಾಟರ್ ಆಗ್ತೈತಿ. ನೆಕ್ಸ್ಟ್ ವಿಡಿಯೋನಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಿಮ್ಮ ಮನ್ಯಾಗ ಪಂಚಮಿ ತಯಾರಿ ಹೆಂಗೆ ನಡ್ಸೀರ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಾ ಏನು ಮಾಡತ್ತೀನಂತೂ ನಿಮಗೆ ನೆಕ್ಸ್ಟ್ ವಿಡಿಯೋನ್ಯಾಗ ಹೇಳ್ಕೊಡ್ತೀನಿ.